ಅಧ್ಯಾಯ. ರುಕ್ಮಾಯಿಗೆ ಹೋದಲ್ಲೆಲ್ಲ ಮಾತುಕತೆ, ಹೋದಲ್ಲೆಲ್ಲ ಕೆಲಸ. ಸುಮಾರು ಐವತ್ತು ವರ್ಷ ಮೀರಿದ ವಿಧವೆ ವಿಧವೆಯು ಆಕೆ. ಗಟ್ಟಿಮುಟ್ಟಿನ ಜೀವಿ, ಎಲ್ಲರಲ್ಲಿಯೂ ಬಳಕೆ, ಎಲ್ಲರಲ್ಲಿಯೂ ಮಾತುಕತೆ. ಅವಳ ಕೈ ಕೆಲಸಕ್ಕೆಷ್ಟು ಚುರುಕೋ ಬಾಯಿ ಮಾತಿಗೂ ಅಷ್ಟೇ ಚುರುಕು. ಅವಳಿಗೆ ಸ್ವಂತ ಮನೆಯೆಂಬುದಿಲ್ಲವಾದರೂ ಪರಿಚಿತರೆಲ್ಲರ ಮನೆಗಳು ಅವಳದ್ದೇ. ಅದರ ಕಾರಣವಿಷ್ಟೇ, ಸಂಸಾರವಂದಿಗರಾದವರಿಗೆ ತಮ್ಮಿಂದಾಗುವ ಒಳ ಹೊರಗಿನ ಕೆಲಸಗಳೆಷ್ಟೋ ಇರುತ್ತವೆ. ಬರಿಯ ದುಡ್ಡಿನ ಆಸೆಗಲ್ಲದೆ ಆಪ್ತರಂತೆ ದುಡಿಯುವ ಸಹಾಯಕರು ಬೇಕು. ಸೂತಕ ಬಂದಾಗ ಜನ ಬೇಕು, ದುಃಖ ಬಂದಾಗ ಸಮಾಧಾನ ಹೇಳುವ ಹಿತವಂದಿಗರು ಬೇಕು. ಮನೆಯಲ್ಲಿ ಸಮಾರಾಧನೆಯೋ ಶ್ರಾದ್ದವೋ ನಡೆದಾಗ ಅಡುಗೆಯ ಕೆಲಸ ನಿರ್ವಹಿಸುವವರು ಬೇಕು. ಇಂಥ ಕೆಲಸಗಳನ್ನು ನಂಬಿಕೆಯಿಂದ ಮಾಡುವವರೆಷ್ಟು ಮಂದಿ ಇದ್ದಾರೆ. ರುಕ್ಮಾಯಿ ಅಂಥ ಹೆಂಗಸು. ದುಡಿಯುವುದಕ್ಕೆ ಏನೂ ಗಣ್ಯವಿಲ್ಲ. ಹಣದಾಸೆಗಾಗಿ ದುಡಿಯುವವಳೂ ಅಲ್ಲ. ಬಡಪಾಯಿಗಳೂ ಅವಳ ಸಹಾಯವನ್ನು ಕೋರುತ್ತಾರೆ. ಪ್ರತಿಫಲ ಕೊಡುವವರೂ ಉಂಟು, ಕೊಡದಿರುವವರೂ ಇದ್ದಾರೆ. ಬಡವರು ತನಗೆ ಪ್ರತಿಫಲ ಕೊಡಲಿಲ್ಲವೆಂದು ಅವಳು ಬೇಸರಿಸಿದವಳಲ್ಲ. ದೊಡ್ಡವರು ಕೊಟ್ಟುದಕ್ಕೆ ಅವರನ್ನು ಹೊಗಳುವವಳೂ ಅಲ್ಲ. ಇದ್ದವರು ಕೊಡುತ್ತಾರೆ, ಇಲ್ಲದವರು ಹೇಗೆ ಕೊಡಬೇಕು? ಅವಳು ಬಡತನದಲ್ಲಿ ತಿಳಿದ ವಿವೇಕ. ಹಾಗಾಗಿ ಉಡುಪಿಯ ಹತ್ತೆಂಟು ಮನೆಗಳಲ್ಲಿ ರುಕ್ಮಾಯಿ ತುಂಬ ಬೇಕಾದವಳಾಗಿದ್ದಾಳೆ. ತಾನಿಲ್ಲದೆ ತನ್ನ ಪರಿಚಿತರ ಮನೆಯ ಕೆಲಸಗಳು ವಿಶೇಷ ಸಂದರ್ಭಗಳಲ್ಲಿ ನಡೆಯುವಂತೆಯೇ ಇಲ್ಲ ಎಂದು ಬಲ್ಲವಳಾಗಿದ್ದಾಳೆ. ಹಾಗೆಂದು ಕೆಲಸಕ್ಕೆ ಆಮಂತ್ರಣವೂ ಬೇಕಿರಲಿಲ್ಲ. ವಾರಕ್ಕೊಮ್ಮೆಯಾದರೂ ತನ್ನ ಪರಿಚಿತರೆಲ್ಲರ ಮನೆಗೆ ಹೋಗಿ ಹಪ್ಪಳವಾಯ್ತೆ, ಸಂಡಿಗೆ ಆಯ್ತೆ, ಉಪ್ಪಿನಕಾಯಿ ಆಯ್ತೆ, ನಿಮ್ಮಜ್ಜನ ತಿಥಿ ಎಂದು, ನಿಮ್ಮ ಹುಡುಗಿಯ ಸೀಮಂತ ಯಾವಾಗ ಎಂದು ವಿಚಾರಿಸಿ ತಾನೇ ಹೋಗಿ ನೆರವಾಗುತ್ತಾಳೆ. ಹಾಗಾಗಿ ಇಂಥ ಮನೆಗಳ ಗಂಡಸು ಹೆಂಗಸರಿಗೆಲ್ಲ ಮಾಯಿ ಮನೆಯವರಿಗಿಂತ ಹೆಚ್ಚಿನ ನಂಟು. ತನಗೆ ಕೆಲಸವಿಲ್ಲದಾಗ ಯಾರ ಮನೆಗೇ ಹೋಗಲಿ ಅವಳ ಊಟಕ್ಕೆ ಕೊರತೆಯಿಲ್ಲ. ಮಾಯಿ ಮನೆಗೆ ಬಂದರೆ ಹೆಂಗಸರು ಅಡಿಗೆಯ ಯೋಚನೆಯಿಲ್ಲದೆ ನಿಶ್ಚಿಂತೆಯಿಂದ ಸಪರಿವಾರ ಸಮೇತರಾಗಿ ಸಿನಿಮಾಕ್ಕೋ ದೇವಾಲಯಕ್ಕೋ ಹೋಗಬಹುದೆಂಬುದು ಗೊತ್ತು. ರುಕ್ಮಿಣಿ ಮಾಯಿ ಎಂಬುದೇ ರುಕ್ಮಾಯಿ ಆದದ್ದು ಭಟ್ಕಳದಲ್ಲಿ ಹುಟ್ಟಿ ಬೆಳೆದ ಅವಳನ್ನು ಉಡುಪಿಯೇ ವಿಧಿ ಉಡುಪಿಗೆ ವಿಧಿಯೇ ಸೆಳೆದು ತಂದುದು. ಅವಳನ್ನು ಹತ್ತು ವರ್ಷದವಳಿದ್ದಾಗ ತಂದೆ ಬಾಬಣ್ಣಯ್ಯ ಶಿರಾಲಿ ಸಾಹುಕಾರ ಅಣ್ಣಪ್ಪ ನಾಯಕರ ಮಗನಿಗೆ ಲಗ್ನ ಮಾಡಿಕೊಟ್ಟರು. ನಾಯಕರು ಆಸ್ತಿವಂತರು, ನಾಲ್ಕಾರು ಗಂಡು ಮಕ್ಕಳಿದ್ದರು, ವ್ಯಾಪಾರವಿತ್ತು. ಅವರ ಕಿರಿಯ ಸೊಸೆಯಾಗಿ ರುಕ್ಮಿಣಿ ಹೋಗಿ ಸೇರಿದ ಒಂದು ವರ್ಷದಲ್ಲೇ ಅವಳ ಪತಿಯು ಕಾಲವಾದ. ಅಲ್ಲಿಂದ ರುಕ್ಮಿಣಿಯ ಬಾಳು ನಾಯಿಯ ಬಾಳಾಗುತ್ತಾ ಸರಿಯಿತು.
ಒಂದೆರಡು ವರ್ಷ ತಂದೆಯ ಮನೆಗೆ ಹೋಗಿ ಬಂದಳು. ತಂದೆ ತಾಯಿಗಳೂ ತೀರಿಕೊಂಡು ಪತಿ ಇಲ್ಲದ ಪತಿಗೃಹದಲ್ಲಿ ಆ ಬಳಿಕ ದಿನ ಕಳೆದಳು. ಅಣ್ಣಪ್ಪ ನಾಯಕರು ತೀರುತ್ತಲೇ ಅವಳ ಇದ್ದೊಂದು ಆಧಾರವೂ ಹೋದಂತೆ ಕಂಡಿತು. ಆಮೇಲೆ ಆರು ವರ್ಷಗಳ ಕಾಲ ಆ ಮನೆಯಲ್ಲಿ ಕಚ್ಚಾಡಿಕೊಂಡು ಕತ್ತೆಯ ಚಾಕರಿ ಮಾಡುತ್ತಾ ಕೆಲಸಕ್ಕೆ ಬೇಕಾಗಿ ಮನ್ನಣೆ ಇಲ್ಲದಾಗಿ ದಿನ ಕಳೆದಳು. ಆ ಆರು ವರ್ಷ ಕಾಲವೆಂದರೆ ಅವಳ ಜೀವನದ ಅತ್ಯಂತ ದಾರುಣ ದಿನಗಳು. ಗಟ್ಟಿಮುಟ್ಟಾದ ಜೀವ, ಸುಂದರವಾದ ಮೈಕಟ್ಟು, ಕುಂಕುಮ ಅಳಿಸಿದ್ದರಿಂದ ಕಣ್ಣೀರಿನ ಮಂತ್ರ ಅವಳ ಬಾಳಿಗೆ ಮೀಸಲಾಯಿತು. ನಿಷ್ಠುರ ಪ್ರಪಂಚದಲ್ಲಿ ಬಾಳಿ ಅವಳ ಎಳೆಯ ಮನಸ್ಸು ಕಹಿಯಾಯಿತು. ಬದುಕಿನಲ್ಲೇ ವಿಶ್ವಾಸ ಹೊರಟು ಹೋಯಿತು. ಅಂಥ ಆವರಣದಲ್ಲಿ ಬದುಕಿದವಳು ಪರ್ಯಾಯ ನೋಡುವ ಭ್ರಮೆಯಿಂದಾಗಿ ಕಾಲು ಹಾದಿಯಾಗಿ ಉಡುಪಿಗೆ ನಡೆದು ಬಂದಳು. ಆಕೆ ಹೊಕ್ಕ ಮೊದಲ ಮನೆಯೇ ವೆಂಕಟರಮಣಯ್ಯನವರದ್ದು. ತುಂಬಿದ ಮನೆ ಅವರದ್ದು. ಅವರು ವಯಸ್ಸಾದವರು, ಮನೆ ತುಂಬ ಮಕ್ಕಳುಳ್ಳ ಸಂಸಾರ. ವರ್ಷ ವರ್ಷ ಹೆತ್ತು ದಣಿದ ಹೆಂಡತಿ. ಅಡಿಗೆಗೊಂದು ಜನ ಸಿಕ್ಕಿದರೆ ಸಾಕು ಎಂದು ಬೇಡಿ ಬಯಸಿದ ಕಾಲದಲ್ಲಿಯೇ ರುಕ್ಮಿಣಿಯ ಸವಾರಿ ಅವರ ಮನೆಗೆ ಕಾಲಿರಿಸಿತು. ಅವರಿವರಲ್ಲಿ ಮಾತುಕತೆಯಾಯಿತು. ಮೊದಲ ಬಾರಿ ರುಕ್ಮಿಣಿ ತನ್ನ ಜೀವನದ ದುಃಖವನ್ನೆಲ್ಲ ತೋಡಿಕೊಂಡದ್ದು ಅಲ್ಲಿ. ವೆಂಕಟರಮಣಯ್ಯ ಅಂದರು, ಮಗು, ನಿನ್ನನ್ನು ನನ್ನ ಮಗಳ ಹಾಗೆ ನೋಡಿಕೊಳ್ಳುತ್ತೇನೆ, ಇಲ್ಲಿಯೇ ಇದ್ದು ಬಿಡು ಎಂದು. ಆಕೆ ಇರುವ ಯೋಚನೆಯಿಂದ ಬಂದಿರಲಿಲ್ಲ. ಕೃಷ್ಣನ ದರ್ಶನ ಮಾಡಿಕೊಂಡು ಊರಿಗೆ ಹೋದರೂ ಹೋದೆ, ಬಿಟ್ಟರೂ ಬಿಟ್ಟೆ ಎನ್ನುವ ಅರ್ಧ ಮನಸ್ಸಿನಿಂದ ಬಂದವಳು. ಹೊಸ ಆಮಂತ್ರಣ ಹೊಂದಿಕೆಯಾಗುವುದೆಂಬ ಧೈರ್ಯವಿಲ್ಲ. ತನ್ನ ಮನೆಯಲ್ಲಿ ದೊರೆಯದ ಮನ್ನಣೆ ಅನ್ಯರ ಮನೆಯಲ್ಲಿ ದೊರೆತೀತೆಂದು ಅವಳು ಹೇಗೆ ಊಹಿಸಬೇಕು? ಆದರೆ ಒಂದು ತಿಂಗಳೊಳಗೆ ರುಕ್ಮಿಣಿ ಆ ಮನೆಯವಳಾದಳು. ಮನೆಯ ಮಕ್ಕಳ ಪಾಲಿಗೆ ರುಕ್ಮಾಯಿಯೂ ಆದಳು. ಆ ಮನೆಯಲ್ಲಿ ಬಹುಕಾಲ ನೆಚ್ಚಿ ಬಾಳಿದಳು. ನೆರೆಕೆರೆ ಮನೆಯವರ ಪರಿಚಯವಾಯಿತು. ವೆಂಕಟರಾಮಯ್ಯ ಇದ್ದಾಗ ಸಾಹುಕಾರ ಅಣ್ಣಪ್ಪ ನಾಯಕರ ಮಕ್ಕಳ ಮೇಲೆ ದಾವೆ ಹೂಡಿ ರುಕ್ಮಾಯಿಗೆ ತಿಂಗಳಿಗೆ ಹತ್ತು ರೂಪಾಯಿಯ ಅಶನಾರ್ಥ ಬರುವ ಹಾಗೆ ಮಾಡಿದರು. ಈಗ ಮಾಯಿ ಉಡುಪಿಗೆ ಬಂದು ಮೂವತ್ತು ವರ್ಷಗಳೇ ಕಳೆದಿವೆ. ವೆಂಕಟರಮಣಯ್ಯನೂ ಅವರ ಮಡದಿಯೂ ಕಾಲವಾಗಿ ಹದಿನೈದು ವರ್ಷಗಳಾದವು. ಆ ಮನೆಯ ಸೊಸೆಯಂದಿರಿಗೆ ತಾನು ಹಿಡಿಸಲಿಲ್ಲವೆಂದು ಮಾಯಿ ಅಲ್ಲಿಂದ ದೂರವಾದರೂ ಇಂದಿಗೂ ತಾನು ಆಡಿ ಬೆಳೆಸಿದ ಮಕ್ಕಳ ಮುಖ ಕಾಣುವುದಕ್ಕೆ ಆಗಾಗ ಹೋಗಿ ಬರುವುದೂ ಉಂಟು. ಅವಳನ್ನು ಬಾ ಎಂದು ಕರೆಯುವುದೂ ಉಂಟು. ಮಾಯಿಯಂತೆ ಶ್ರಮಿಸಬಲ್ಲ ಜೀವ ಯಾರಿಗೆ ಬೇಡ? ಹತ್ತೆಂಟು ಮನೆಗಳಿಗೆ ಅನಿವಾರ್ಯವಾದಳು. ಆಪತ್ತಿನಲ್ಲೆಲ್ಲ ರುಕ್ಮಾಯಿಯ ಸ್ಮರಣೆಯನ್ನು ಅವಳ ಗೆಳತಿಯರು ಮಾಡುತ್ತಾರೆ. ಮಾಯಿಗೆ ದುಡಿತ ನೀರು ಕುಡಿದಂತೆ. ವೆಂಕಟಮಾವ ದೊರಕಿಸಿಕೊಟ್ಟ ಅಶನಾರ್ಥದಿಂದ ತಾನು ರಾಣಿಯಂತೆ ಬದುಕಿಯೇನು ಎಂದೆನ್ನುವ ಅವಳೇ ಒಂದು ಕ್ಷಣವೂ ಬರಿದೆ ಕುಳಿತಿರುವವಳಲ್ಲ. ಕೈಬಾಯಿಗಳೆಲ್ಲ ಕೆಲಸ ಮಾಡುತ್ತಿರಲೇಬೇಕು. ಹತ್ತೆಂಟು ಮನೆಗಳಿಗೆ ಹೊಗ್ಗಿ ಹೊರಡಬೇಕು. ಅದರಿಂದ ಪಕ್ವವಾಗಿದೆ ಅವಳ ಅನುಭವ, ವಿವೇಕ.
ಜಗತ್ತಿನ ವೇದಾಂತ ಒಂದಾದರೆ ಮಾಯಿಯ ವೇದಾಂತ ಇನ್ನೊಂದು. ಹಲವು ಸಂಸಾರಗಳ ಹೊಲಸು ಸೊಗಸು, ಸಾವು ಹುಟ್ಟು, ಹಿಗ್ಗು ತಗ್ಗುಗಳಿಗೆ ಸಾಕ್ಷಿಯಾದ ಆಕೆ ಏನು ಕಂಡರೂ ಇದೂ ಒಂದು ಭಗವಂತನ ಆಟ ಎಂದು ನಕ್ಕು ನುಡಿಯುವ ಶಕ್ತಿಯನ್ನು ಈಗ ಗಳಿಸಿದ್ದಾಳೆ. ಆ ಶಕ್ತಿಯಿಂದ ಎಷ್ಟೋ ದಣಿದ ಒಡಲುಗಳಿಗೆ ಸಮಾಧಾನ ತಂದುಕೊಟ್ಟಿದ್ದಾಳೆ. ಶಂಕರರಾಯ ಊರಿಂದ ಓಡಿ ಹೋಗಿ ರಾಮಚಂದ್ರ ಪ್ರಭುಗಳಿಗೆ ಟೋಪಿ ಹಾಕಿದ ಕತೆ ನಡೆದ ಕಾಲದಲ್ಲಿ ಅವಳು ಪ್ರಭುಗಳ ಮನೆಯಲ್ಲೇ ಇದ್ದಳು. ಊರ ಸುದ್ದಿಗಳಿಗೆ ಅವಳ ಕಿವಿ ನೆಟ್ಟಗೆ. ಆ ಕತೆ ಕೇಳಿ ಇದೂ ಒಂದು ಭಗವಂತನ ಆಟ ಎಂದು ನಕ್ಕು ನುಡಿದಿದ್ದಳು ಅವಳು. ಅವಳು ಗರ್ಭಿಣಿಯಂತಲ್ಲವೇ, ಯಾರು ಅವರ ಹೊಟ್ಟೆ ಒರೆಯುವವರು ಎಂದು ಮರುಗಿ ಅಪರೋಕ್ಷವಾದ ಸಹಾನುಭೂತಿ ತೋರಿದ್ದಾಳೆ. ಎಷ್ಟೋ ಬಾರಿ ತನ್ನಷ್ಟಕ್ಕೆ ಆ ಮಗುವನ್ನೊಮ್ಮೆ ನೋಡಬೇಕು, ಪಾಪ ಹೆಣ್ಣು ಜೀವ, ವೈಧವ್ಯಕ್ಕಿಂತ ಇದೊಂದು ಕಡಿಮೆಯ ದುಃಖವೇ ಎಂದು ಎಣಿಸಿಕೊಂಡಿದ್ದಾಳೆ. ಆದರೆ ಕರೆದವರಲ್ಲಿಗೇ ಹೋಗಲು ವೇಳೆ ಸಾಲದಾಗ ಸುಮಿತ್ರ ಎಲ್ಲಿದ್ದಾಳೆಂದು ಅರಸಿಕೊಂಡು ಹೋಗಲು ಸಾಧ್ಯವೇ? ಒಂದೊಂದು ದಿನ ಒಂದೊಂದು ಮನೆಯಲ್ಲಿ ತರಕಾರಿ ಹೆಚ್ಚಿಕೊಟ್ಟು, ಇನ್ನೊಂದು ಕಡೆ ಅನ್ನ ಬೇಯಿಸಿಕೊಟ್ಟು, ಮೂರನೆಯ ಮನೆಯಲ್ಲಿ ಹಪ್ಪಳ ಹೆಣೆಯುವುದಕ್ಕೆ ಹೋಗಿ ನಾಲ್ಕನೆಯ ಮನೆಯ ಸತ್ಯನಾರಾಯಣ ನೋಡುವುದಕ್ಕೆ ಅವಳು ಹೋದುದೂ ಉಂಟು. ಶಂಕರ ಓಡಿ ಹೋದ ನಾಲ್ಕು ತಿಂಗಳ ಬಳಿಕ ಒಂದು ದಿನ ರುಕ್ಮಾಯಿ ಸುಮಿತ್ರೆಯ ನೆರೆಮನೆಯೊಂದರಲ್ಲಿ ಆ ಮನೆಯ ಹೆಂಗಸರೊಡನೆ ಬಿಸಿಲಿನಲ್ಲಿ ಸಂಡಿಗೆ ಹಾಕುತ್ತಾ ಕುಳಿತಿದ್ದಳು. ಹನ್ನೊಂದು ಗಂಟೆಯ ಬೇಸಿಗೆಯ ಮೊನೆಯಾದ ಬಿಸಿಲಿನಲ್ಲಿ ಯಾರದೋ ಮನೆಯ ಮದುವೆಯ ಕತೆ ಹೇಳುತ್ತಾ ಕೆಲಸ ಮಾಡುತ್ತಿದ್ದಾಳೆ. ಅಲ್ಲಿಗೆ ಗೋಪು ಒಂದು ತಾಮ್ರದ ಚೆಂಬನ್ನು ಹಿಡಿದುಕೊಂಡು ಪೆಚ್ಚಗಿನ ಮುಖ ಮಾಡಿ ಬಂದ. ಮನೆಯಾಕೆ ಶಾಂಭವಿ ಏನು ಎಂದು ಅವನನ್ನು ಕೇಳಿದಳು. ಹುಡುಗ, ಅಮ್ಮ ಹೇಳಿ ಅಮ್ಮ ಕೇಳಿದ್ಲು, ಈ ಚೊಂಬನ್ನಿಟ್ಕೊಂಡು ಒಂದು ಸೇರು ಅಕ್ಕಿ ಕೊಡ್ತೀರಾ ಎಂದ. ಶಾಂಭವಿಯು ಬಿಸಿಲು ಕೆಲಸ ಎರಡರಿಂದಲೂ ಬೆವರು ಸುರಿ ಸುರಿಸುತ್ತಾ ಹ್ಞೂ ಎಂದಳು. ಮತ್ತೂ ಹತ್ತು ನಿಮಿಷ ಹೋದ ಮೇಲೆ ಒರಟಾಗಿ, ನಮ್ಮನೆಯಲ್ಲಿ ಅಕ್ಕಿಲ್ಲ, ಚೊಂಬನ್ನಿಟ್ಕೊಂಡು ನಾವೇನ್ ಮಾಡೋದು ಎಂದಳು. ಗೋಪು ಸಪ್ಪಗಿನ ಮುಖ ಮಾಡಿ ಹಾಗೆಯೇ ಹೊರಟು ಹೋದ. ಮಾಯಿಯು ಕುತೂಹಲದಿಂದ ಯಾವ ಹುಡುಗ ಅದು ಎಂದು ಕೇಳಿದಳು. ಶಾಂಭವಿ ನೆರೆಮನೆಯ ಸುಮಿತ್ರೆಯ ಪುರಾಣವನ್ನೆಲ್ಲ ಹೇಳಿದಳು. ಚೊಂಬು ಇರ್ಸ್ಕೊಂಡು ಅಕ್ಕಿ ಕೊಡಬಾರ್ದಿತ್ತೇ ಎಂದಳು ಮಾಯಿ. ಹೌದು, ಈಗ ಒಂದ್ ಸೇರು ಇನ್ನೊಂದ್ ಸೇರು ಹೀಗೆ ಮೇಲಿಂದ ಮೇಲೆ ಕೇಳಿದ್ರೆ ಏನ್ ಮಾಡ್ಬೇಕು? ಆ ಸವಕಲ್ ಚೊಂಬು ನಮ್ಗೇಕೆ? ಅದಕ್ಕೆ ಒಂದ್ ರೂಪಾಯಿ ಆದ್ರೂ ಬರ್ಲಾರ್ದೆ? ಮಾಯಿ, ನಿಮಗೆ ಮರಳು. ಹಾಗೆ ಹತ್ತೆಂಟು ಸಾರಿ ಕೊಟ್ಟು ನೋಡಿದ್ದೇನೆ. ಅಕ್ಕಿ ಹಿಂದಕ್ ಬರ್ಬೇಕಾದ್ರೆ ನಾವು ಅವ್ರ ಮನೆಯ ಬಾಗಿಲಿಗೆ ಹೋಗಿ ಕುಣಿದ್ರಾಯ್ತು. ನಾಳೆ ಯಜಮಾನ್ರಿಂದ ಬೈಸ್ಕೊಳ್ಬೇಕು ನಾನು.
ಅವಳು ಹಾಗೆ ಮಾಡಿದಳೇ? ಅವಳಲ್ಲ, ಅವಳ ಹಾಗಿದ್ದವರು ನಾಲ್ಕಾರು ಮಂದಿ. ಬಡತನ ಊರಲ್ಲಿ ಎಷ್ಟಿಲ್ಲ? ಅವರಿಗೆಲ್ಲ ಕೊಟ್ಟು ಪೂರೈಸುವ ಯೋಗ್ಯತೆ ನಮಗಿದೆಯೇ? ಮುಂದೆ ಈ ವಿಷಯವಾಗಿ ಮಾತು ಸಾಗಲಿಲ್ಲ. ಮಾಯಿಯ ಬಾಯಿ ಸುಮ್ಮನಾಯಿತು. ಕೈ ಸಂಡಿಗೆ ಹಾಕುತ್ತಲೇ ಇತ್ತು. ಕೆಲಸ ಮುಗಿಯುತ್ತಲೇ ಆಕೆ ಬಚ್ಚಲ ಮನೆಗೆ ಕೈ ತೊಳೆಯಲು ಹೋದಳು. ಅಲ್ಲಿ ಹೋಗಿ ತನ್ನಷ್ಟಕ್ಕೆ ಅನ್ನದಾನಕ್ಕಿಂತ ಇನ್ನೂ ದಾನಗಳಿಲ್ಲ ಎಂದು ಸರ್ವಜ್ಞನ ಪದ ಹಾಡುತ್ತಾ ಹೊರಬಿದ್ದಳು. ಇವತ್ತು ಇಷ್ಟಕ್ಕೆ ನಿಲ್ಲಿಸಿರ್ತೇನೆ. ಉಳಿದಿದ್ದನ್ನು ಮತ್ತೆ ನಾಳೆ ಮುಂದುವರಿಸ್ತೇನೆ. ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.